ನಮಸ್ಕಾರ ವೀಕ್ಷಕರೇ. ಈ ಕ್ರಿಸ್ಟಲ್ ಉಪಯೋಗ ಅಥವಾ ರತ್ನದ ಉಪಯೋಗ ನೀವು ವೈಯಕ್ತಿಕವಾಗಿ ಮಾಡ್ಕೊಳ್ಬೇಕು ಅಥವಾ ಅದನ್ನ ನನಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲಸ ಕಾರ್ಯಗಳಿಗೆ ಇದನ್ನ ಉಪಯೋಗಿಸ್ಬೇಕು ಅನ್ನುವಂಥದ್ದಿದ್ರೆ, ಅಥವಾ ನೀವು ಈಗ ಪ್ರಾಥಮಿಕವಾಗಿ ಪ್ರಾರಂಭ ಮಾಡಬೇಕು ಅಂತಿದ್ರೆ ಕೆಲವು ಇನ್ಫಾರ್ಮೇಶನ್ನು ನಿಮಗೆ ಬಹಳ ಮುಖ್ಯ ಆಗತ್ತೆ. ನಾವು ಕೆಲವು ಜಾಹೀರಾತುಗಳನ್ನ ನೋಡ್ತೀವಿ. ಆ ಜಾಹೀರಾತುಗಳಲ್ಲಿ ನಿಮ್ಮ ಇಂತಹ ಸಮಸ್ಯೆಗೆ ಇಂತಹ ಕ್ರಿಸ್ಟಲ್ಗಳು ಬಳಸಿ, ನಮ್ಮ ಹತ್ರ ಇದು ರೆಡಿ ಇದೆ, ಪೈರೇಟ್ ಇಟ್ಕೊಂಡ್ರೆ ನಿಮಗೆ ಸಂಪತ್ತು ಬರತ್ತೆ, ರೋಸ್ ಕ್ವಾರ್ಟ್ಸ್ ಇಟ್ಕೊಂಡ್ರೆ ನಿಮಗೆ ಆ ಬಾಂಧವ್ಯ ಚೆನ್ನಾಗಾಗತ್ತೆ, ಪ್ರೀತಿ ಹುಟ್ಟತ್ತೆ, ಸೊ ನೀವು ಅಮೆಥಿಸ್ಟ್ ಇಟ್ಕೊಂಡ್ರೆ ನೀವು ಕೂಲ್ ಆಗಿರ್ತೀರಿ, ನಿಮಗೆ ನಿದ್ರಾಹೀನತೆ ಹೋಗತ್ತೆ, ನೀವು ಬ್ಲ್ಯಾಕ್ ಟರ್ಮಲಿನ್ ಇಟ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ನಿಮಗೆ ತಾಟಲ್ಲ. ಸಂಧಾನ ಅಂತ ಒಂದು ಕಾರ್ಯಕ್ರಮ ಇದೆ. ಅಂದರೆ ಅದನ್ನ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅದನ್ನು ನಾವು ಬಳಸ್ಕೊಳ್ಳೋದು. ಈ ಹಿಂದೆ ನಾವು ನಮ್ಮ ತಂದೆ ಹೇಳ್ತಾ ಇದ್ರು, ನೋಡಪ್ಪ, ಪೂಜೆ ಮಾಡುವಾಗ ಅಥವಾ ನೀನು ದೇವರನ್ನ ಅರ್ಚನೆ ಮಾಡುವಾಗ ಅದರ ಒಂದು ಪ್ರತಿರೂಪ, ಪ್ರತಿಬಿಂಬ ನಿನ್ನ ಎದೆಯಲ್ಲಿ ಇರತ್ತೆ, ಅದು ನಿನ್ನ ಎದುರುಗಡೆ ಕಾಣ್ತಾ ಇರ್ತದೆ, ಅದನ್ನ ನೀನು ಪರಿಗಣನೆ ತಗೊಂಡು ಪೂಜೆ ಮಾಡು ಅಂತ. ಸೊ ಸಾಲಿಗ್ರಾಮ ಇರ್ಬೋದು, ಲಿಂಗ ಇರ್ಬೋದು, ನಮಗೇನು ಕಲ್ಲಿನ ಪೂಜೆ ಏನು ಹೊಸ್ತಲ್ಲ. ಸೊ ಒಂದ್ ಮನೆ ಗೃಹ ಪ್ರವೇಶ ಆಗಬೇಕು ಅನ್ನೋಕ್ಕಿಂತ ಮುಂಚಿತವಾಗಿಯೇ ನಾವು ನವರತ್ನಗಳನ್ನ ಇಟ್ಕೊಳ್ತೀವಿ. ಆದರೆ ಅದ್ಯಾವುದನ್ನು ಕೂಡ ನಮ್ಮ ಸಂಪರ್ಕಕ್ಕೆ ಬರದೆ ಹಾಗೆ ಇರತ್ತೆ. ನಾವು ಆ ತಪ್ಪು ಮಾಡೋದು ಬೇಡ. ನಾವು ಸಂಪೂರ್ಣವಾಗಿ ಒಂದು ಕ್ರಿಸ್ಟಲ್ ಅನ್ನ ಬಳಸ್ಕೊಳ್ಬೇಕು ಅಂತಂದಾಗ ಒಂದಷ್ಟು ವ್ಯಾಯಾಮಗಳಿದಾವೆ, ಅದನ್ನ ಹೊಲಿಸ್ಕೊಳ್ಳೋ ದಾರಿ ಇದೆ, ಅದನ್ನ ನಾವು ಅಳವಡಿಸ್ಕೊಳ್ಳೋ ಅಂತ ಒಂದು ವಿಧಾನ ಇದೆ. ಆ ವಿಧಾನವನ್ನ ನಾವು ಒಂದೊಂದಾಗೆ ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ಆ ವಿಧಾನಗಳನ್ನ ನಾವು ಯಾವ ರೀತಿ ಮಾಡೋದ್ರ ಮುಖಾಂತರ ಆ ಕ್ರಿಸ್ಟಲ್ ನಮ್ಮ ಸ್ನೇಹಿತ ಅಥವಾ ನಮ್ಮ ಸಂಗಾತಿ ಆಗತ್ತೆ. ಆಮೇಲೆ ನಾವು ಯಾವ ಎನರ್ಜಿ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ, ಇದು ನೆಗೆಟಿವ್ ಎನರ್ಜಿ ಮೇಲೆ ಕೆಲಸ ಮಾಡ್ತಾ ಇದ್ದೀವೋ, ಆರೋಗ್ಯದ ಮೇಲೆ ಮಾಡ್ತಾ ಇದ್ದೀವೋ, ಅಥವಾ ರಕ್ಷಣೆಗಾಗಿ ಮಾಡ್ತಾ ಇದ್ದೀವೋ, ಅಥವಾ ನಮ್ಮ ಆ ಸ್ವಂತ ವ್ಯಕ್ತಿತ್ವವನ್ನು ಬದಲಾವಣೆ ಮಾಡೋದಕ್ಕೆ ಮಾಡ್ಕೊಳ್ತಾ ಇದ್ದೀವೋ, ಇವುಗಳನ್ನೆಲ್ಲದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಅರ್ಥ ಮಾಡ್ಕೊಳ್ಳುವಂತಹ ಕ್ರಿಯೆ ಏನಿದೆ ಇದು ಬಹಳ ಮುಖ್ಯವಾಗಿರುವಂಥದ್ದು. ಈ ರೀತಿಯ ಪ್ರಚಾರಗಳು ತುಂಬಾ ಇದೆ. ಹಾಗಾಗಿ ಅದರ ಫಾಲೋವರ್ಸೇ ತುಂಬಾ ಜನ ಇದೀವಿ ಈಗ ನಾವು. ಸೊ ನಮಗೆ ಯಾರೋ ಒಬ್ರು ಈ ಕ್ರಿಸ್ಟಲ್ ಬಗ್ಗೆ ಹೇಳ್ತಾರೆ, ಆ ಕ್ರಿಸ್ಟಲ್ ಅನ್ನು ತರ್ತೀವಿ, ನಮ್ಮ ಜೋಬ್ನಲ್ಲಿ ಇಟ್ಕೊಂತೀವಿ, ಒಂದಷ್ಟು ದಿವಸ ಆದ್ಮೇಲೆ ಅದನ್ನು ತೆಗೆದು ಪಕ್ಕಕ್ಕೆ ಇಡ್ತೀವಿ. ಸೊ ಈ ರೀತಿ ಆಗಬಾರ್ದು.
ನಮ್ಮ ಜನ, ನಮ್ಮ ಕರ್ನಾಟಕದ ಜನ ಏನಿದ್ದಾರೆ ಅವರು ಆ ಕ್ರಿಸ್ಟಲ್ಸ್ ಅನ್ನ ಹೇಗೆ ಉಪಯೋಗಿಸ್ಕೊಳ್ಳೋದು, ಹೇಗೆ ಪಳಗಿಸ್ಕೊಳ್ಳೋದು, ಹೇಗೆ ಸಂಧಾನ ಮಾಡ್ಕೊಳ್ಳೋದು, ಅದರ ಎನರ್ಜಿನ ಯಾವ ರೀತಿ ಮೇಲೆ ಕೆತ್ಕೊಳ್ಬೇಕು, ಅದನ್ನ ನಾವು ಯಾವ ರೀತಿ ಪಡಿಬೇಕು, ಅದು ನಮ್ಮ ಭಾಗವಾಗಿದ್ದಾಗ ಅಥವಾ ನಮ್ಮ ಹತ್ರ ಕ್ರಿಸ್ಟಲ್ ಇಲ್ಲದೆ ಹೋದ್ರೂ ಕೂಡ ನಮ್ಮ ಎನರ್ಜಿ ವರ್ಕ್ ಏನಿದೆ ಅದು ಕೆಲಸ ಆಗಬೇಕು ಅಂತಂದ್ರೆ ನಾವು ಸಂಪೂರ್ಣವಾಗಿ ಮೂಲದಿಂದನೇ ನಾವು ವಿಷಯ ತಿಳ್ಕೊಳ್ಬೇಕಾಗತ್ತೆ. ನೇರವಾಗಿ ಈ ಕ್ರಿಸ್ಟಲ್ ಅನ್ನ ಅವೆಂಚುರಿನ್ ತಗೊಳ್ಳಿ ಅಥವಾ ಸಿಟ್ರಿನ್ ತಗೊಳ್ಳಿ, ರೋಸ್ ಕ್ವಾರ್ಟ್ಸ್ ತಗೊಳ್ಳಿ, ರೆಡ್ ಜಾಸ್ಪರ್ ತಗೊಳ್ಳಿ, ಅವ್ರು ಹೇಳಿರೋ ವಿಷಯ ತಪ್ಪೇನಿಲ್ಲ. ಆದರೆ ಅದು ಅವ್ರು ಹೇಳಿದಷ್ಟು ಸುಲಭವಾಗಿ ಆ ಕೆಲಸ ನಮ್ಮ ಮೇಲೆ ಆಗಲ್ಲ. ಅದು ಆಗಬೇಕಾದ್ರೆ ಕೆಲವೊಂದಷ್ಟು ಮುಖ್ಯವಾಗಿರ್ತಕ್ಕಂತಹ ವಿಧಾನಗಳು, ವ್ಯಾಯಾಮಗಳಿದಾವೆ. ಅದನ್ನು ನಾವು ಫಾಲೋ ಅಪ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟು ಅದರ ಶಕ್ತಿಯನ್ನ ನೀವೇ ಅನುಭವಿಸಬಹುದು. ನಮಸ್ಕಾರ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಈ ವಿಷಯವನ್ನ ಪುನಃ ನಾನು ಮುಂದುವರಿಸ್ತೇನೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ.